ನಮ್ಮ ನಾಡಿನ ಹಲವು ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಕೈವಾರ ಕ್ಷೇತ್ರದ ಬಗ್ಗೆ ಮತ್ತು ಈ ಕ್ಷೇತ್ರದ ಮಹಿಮೆ, ಪವಾಡ ಹಾಗೆ ಇದರ ಹಿಂದಿನ ಇತಿಹಾಸವನ್ನು ಈ ವಿಡಿಯೋದಲ್ಲಿ ನೋಡೋಣ. Welcome to sanna suddi.
Boost your brain, one video at a time.
ಪುಣ್ಯಕ್ಷೇತ್ರದ ನೆಲೆಯಿರುವ ಹಲವಾರು ಐತಿಹಾಸಿಕ ಹಿನ್ನೆಲೆ ಇರುವ ಈ ಕ್ಷೇತ್ರಕ್ಕೆ ಹಿಂದೆ ಕೈವಾರ ನಾಡು ಅಂತ ಕರೀತಾ ಇದ್ದಾರೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿದೆ. ಈ ಕ್ಷೇತ್ರ ತುಂಬಾ ಪ್ರಸಿದ್ಧಿಯಾಗಲು ಶ್ರೀ ಯೋಗಿ ನಾರಾಯಣ ಯತೀಂದ್ರರವರ ಜನ್ಮಸ್ಥಳ. ಹಾಗೆ ಅವರು ಬರೆದಿರುವ ಕಾಲಜ್ಞಾನ ಗ್ರಂಥವು ಎಲ್ಲರನ್ನೂ ಕುತೂಹಲಕ್ಕೆ ಈಡಾಗಿಸಿದೆ. ಕಾಲಜ್ಞಾನಿ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಅವರನ್ನೇ ಕೈವಾರ ತಾತಯ್ಯ ಅಂತ ಕರೆಯೋದು. ಈ ಕ್ಷೇತ್ರದ ಮಹಿಮೆ ತುಂಬಾ ಅಪಾರವಾದದ್ದು. ಹರಿ, ಹರ ಮತ್ತೆ ಗುರು ಈ ಮೂವರು ನೆಲೆಸಿರುವ ಏಕೈಕ ಪ್ರದೇಶ ಇದು. ಹಾಗೆ ಈ ಕ್ಷೇತ್ರಕ್ಕೆ ನಾಲ್ಕು ಯುಗಗಳಾದ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗದ ಇತಿಹಾಸ ಇದೆ. ಕೃತಯುಗದಲ್ಲಿ ವೃತಾಸುರ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡಿದ ದೇವೇಂದ್ರ ಈ ಕ್ಷೇತ್ರದಲ್ಲಿ ಅಮರನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ. ಕೈವಾರ ತಾತಯ್ಯನವರು ಕೈವಾರದ ಮುದ್ದಮ್ಮ ಮತ್ತು ಕೊಂಡಪ್ಪ ದಂಪತಿ ಅವರಿಗೆ ಕುಲದೇವರಾದ ಅಮರನಾರಾಯಣನ ಕೃಪೆಯಿಂದ ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ಜನಿಸಿದರು. ಅವರ ಹುಟ್ಟು ಹೆಸರು ಬಂದು ನಾರಾಯಣಪ್ಪ. ಇವರ ತಂದೆ ತಾಯಿ ಅಪಾರ ದೈವಭಕ್ತರು. ಆದರೆ ಬಾಲ್ಯದಲ್ಲೇ ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡ ನಾರಾಯಣಪ್ಪ ಯಾವಾಗಲೂ ಆಧ್ಯಾತ್ಮ ಚಿಂತನೆಯಲ್ಲೇ ಇರುತ್ತಿದ್ರು. ಹೀಗೆ ಇವರು ಪ್ರೌಢ ಅವಸ್ಥೆಗೆ ಬಂದ ಮೇಲೆ ತನ್ನ ಸೋದರತ್ತೆ ಮಗಳನ್ನು ಜೊತೆಗೆ ಮದುವೆಯಾಗುತ್ತೆ. ಆಮೇಲೆ ಸಮಯ ಕಳೆದಂತೆ ಇವರಿಗೆ ಮೂರು ಮಕ್ಕಳಾದವು. ಹೀಗೆ ಸಂಸಾರವೂ ಬೆಳೀತು. ತಮ್ಮ ಸಂಸಾರವನ್ನು ಸಾಗಿಸಲು ನಾರಾಯಣಪ್ಪನವರು ಬಳೆಗಳನ್ನು ಮಾರ್ತಿದ್ರು. ಆದರೆ ಅವರು ಇದ್ದ ಊರಿನಲ್ಲಿ ಎಲ್ಲರಿಗೂ ಚಿರಪರಿಚಿತರಾಗಿದ್ದರಿಂದ ವ್ಯಾಪಾರವೇನೋ ಆಗ್ತಿತ್ತು. ಆದರೆ ಜೀವನ ಸಾಗಿಸ್ಲಿಕ್ಕೆ ಹಣ ಸಿಗ್ತಿರಲಿಲ್ಲ. ಅದಕ್ಕೋಸ್ಕರ ತನ್ನ ಹೆಂಡತಿಯ ಸಲಹೆಯಂತೆ ದೂರದ ಪ್ರಾಂತ್ಯವಾದ ಚಿತ್ತೂರಿಗೆ ಹೋಗಿ ಬಳೆಗಳನ್ನು ಮಾರ್ತಿದ್ರು. ಹೀಗೆ ಒಂದು ದಿನ ಬಳೆ ವ್ಯಾಪಾರ ಮುಗಿಸಿ ಮನೆಗೆ ಹಿಂತಿರುಗುವಾಗ ಕತ್ಲಾಗಿತ್ತು. ಹಾಗೆ ಮಳೆ ಬರುವ ಸಂದರ್ಭ ಬೇರೆ ಬಂದಿತ್ತು. ಆದ್ರಿಂದ ನಾರಾಯಣಪ್ಪನವರು ಅಲ್ಲೇ ಯಾವುದಾದ್ರೂ ಒಂದು ಗುಹೆ ಬಳಿಗೆ ಉಳಿದು ಬೆಳಿಗ್ಗೆ ಮನೆಗೆ ಹೋಗೋಣ ಅಂತ ಆಚ ಆಲೋಚಿಸ್ತಾರೆ. ಆ ಸಮಯದಲ್ಲಿ ಅವರು ಮುಗೋಡಿ ವೆಂಕಟಗಿರಿ ಕಣಿವೆಯಲ್ಲಿ ಹೋಗ್ತಿದ್ರು. ಆವಾಗ ಒಬ್ಬ ದಿವ್ಯ ತೇಜಸ್ಸನ್ನು ಹೊಂದಿದ್ದ ಸ್ವಾಮಿಯು ಓಂ ನಮೋ ನಾರಾಯಣ ಎಂಬ ಒಂದು ಬೀಜಾಕ್ಷರದ ಮಂತ್ರವನ್ನು ಉಪದೇಶ ಮಾಡ್ತಾರೆ ನಾರಾಯಣಪ್ಪನವರಿಗೆ. ಬಾಯಲ್ಲಿ ಬೆಣಚು ಕಲ್ಲನ್ನು ಇಟ್ಟು ಅದು ಕಲ್ಲು ಸಕ್ಕರೆ ಆಗುವ ತನಕ ಈ ಬೀಜ ಮಂತ್ರವನ್ನು ಜಪಿಸಬೇಕಂತ ಹೇಳ್ತಾರೆ. ಆಗ ನೀನು ಶ್ರೀಹರಿಯ ಆಶೀರ್ವಾದದಿಂದ ದೈವಾಂಶ ಸಂಭೂತನಾಗಿ ಯೋಗ ಸಿದ್ಧಿಯನ್ನು ಹೊಂದುವೆ ಅಂದಿದ್ರು.
ಇದಾದ್ಮೇಲೆ ನಾರಾಯಣಪ್ಪನವರು ತಪಸ್ಸಿಗೆ ಪರಿಶುದ್ಧವಾದ ನರಸಿಂಹ ಗುಹೆಯಲ್ಲಿ ಕುಳಿತು ಬೀಜಾಕ್ಷರಿ ಮಂತ್ರವಾದ ಓಂ ನಮೋ ನಾರಾಯಣ ಅಂದು ಉಚ್ಚಾರವಾದಾಗ ಒಂದು ಅಶರೀರವಾಣಿ ಬಂದು, ಇದನ್ನು ನೀನು ಹೀಗೆ ಮುಂದುವರಿಸಿದರೆ ಯೋಗಿ ನಾರಾಯಣ ಆಗುವೆ ಅಂತ ಬಂತು. ಹೀಗೆ ಮೂರು ವರ್ಷಗಳ ಕಾಲ ಕಠಿಣ ತಪಸ್ಸು ಮುಗಿಸಿದ ನಂತರ ಬಾಯಲ್ಲಿ ಬೆಣಚು ಕಲ್ಲನ್ನು ಇಟ್ಕೊಂಡ್ರೆ ಅದು ಕಲ್ಲು ಸಕ್ಕರೆಯಾಗಿ ಬದಲಾಗ್ತಿತ್ತು. ಕೈವಾರ ತಾತಯ್ಯನವರು ತಪಸ್ಸು ಮಾಡಿದ ಸ್ಥಳವೇ ಈಗ ಇರುವ ಉದ್ಭವ ನರಸಿಂಹಸ್ವಾಮಿ ಬೆಟ್ಟ. ಇಲ್ಲಿ ನಾವು ನೋಡಬಹುದು ತಾತಯ್ಯನವರು ತಪಸ್ಸು ಮಾಡಿದ ಜಾಗ, ಹಾಗೆ ಉದ್ಭವ ನರಸಿಂಹ ಮೂರ್ತಿಯನ್ನು ಕೂಡ. ಹೀಗೆ ಇವರು ಕಠಿಣ ತಪಸ್ಸು ಮಾಡಿದ ನಂತರ ಅಮರ ನಾರಾಯಣ ಸ್ವಾಮಿಯ ಪರಮ ಭಕ್ತರಾಗ್ತಾರೆ. ಆಧ್ಯಾತ್ಮಿಕ ರಹಸ್ಯಗಳನ್ನು ಅರಿತು ಜನತೆಗೆ ವೇದಾಂತದ ವಿಷಯವನ್ನು ಬೋಧಿಸ್ತಾರೆ. ಹಾಗೆ ಪವಾಡಗಳನ್ನು ಮಾಡ್ತಿದ್ರು. ಭಕ್ತಿ ಮಾರ್ಗದ ಮೂಲಕ ಜ್ಞಾನ ಮಾರ್ಗವಾದ ಭಕ್ತಿಗೀತೆಗಳನ್ನು ರಚಿಸಿದ್ರು. ಸನ್ಮಾರ್ಗ ತೋರುವ ಕಾಲಜ್ಞಾನಿಯನ್ನು ಇವರು ರಚಿಸಿದ್ರು. ಇದಕ್ಕೂ ಮೊದಲು ಹಲವು ಕ ಗ್ರಂಥಗಳನ್ನು ತಾತಯ್ಯನವರು ರಚಿಸಿದ್ರು. ಹಾಗೆ ಈ ಕಾಲಜ್ಞಾನ ಗ್ರಂಥವನ್ನು ತಾತಯ್ಯನವರು ಸುಮಾರು ತಮ್ಮ ಎಂಬತ್ತೇಳನೇ ವಯಸ್ಸಿಗೆ ರಚಿಸಿದ್ರು. ಮೊದಲೇ ವರಕವಿಯಾಗಿದ್ದ ಅವರು ಬ್ರಹ್ಮಜ್ಞಾನಿಗಳಾದರು. ತ್ರಿಕಾಲಜ್ಞಾನಿಯಾಗಿದ್ದ ಅವರು ಇಚ್ಛಾಮರಣ ಶಕ್ತಿಯನ್ನು ಹೊಂದಿದ್ದರು. ಹಾಗೆ ಪರಕಾಯ ಪ್ರವೇಶದ ಸಿದ್ಧಿಯನ್ನು ಪಡೆದಿದ್ರು. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಅಂದರೆ ಸುಮಾರು ನೂರ ಹತ್ತು ವರ್ಷಕ್ಕೆ ಜೀವಂತ ಸಮಾಧಿಯನ್ನು ಇವರು ಹೊಂದುತ್ತಾರೆ. ತಾತಯ್ಯನವರು ತಿರುಪತಿ ಶ್ರೀನಿವಾಸನ ಪರಮ ಭಕ್ತರು. ಒಂದು ದಿನ ತಾತಯ್ಯನವರು ತಮ್ಮ ಶಿಷ್ಯಂದಿರ ಸಮ್ಮುಖದಲ್ಲೇ ಕೈಯನ್ನು ಮುಚ್ಚಿಕೊಂಡಿರುವಾಗ ಕೈ ಹೊಗೆ ಬರುತ್ತಿತ್ತು. ಇದನ್ನು ಗಮನಿಸಿದ ಶಿಷ್ಯರು ಏನೀ ಹೊಗೆ ಅಂತ ಕೇಳಿದಾಗ ತಾತಯ್ಯನವರು ತಿರುಪತಿ ಶ್ರೀ ತಿಮ್ಮಪ್ಪನ ಶ್ರೀನಿವಾಸನ ಪೀತಾಂಬರಕ್ಕೆ ಬೆಂಕಿ ಹತ್ತಿಕೊಂಡಿತ್ತು, ಅದನ್ನು ಆರಿಸಿದೆ ಅಂತ ಹೇಳಿದರು. ತಿರುಪತಿಯಲ್ಲಿ ಈ ಬೆಂಕಿಯನ್ನು ಆರಿಸಿದನ್ನು ನೋಡಿದ ಅರ್ಚಕರು ಯತೀಂದ್ರರ ಮಹಿಮೆಯನ್ನು ಮತ್ತಷ್ಟು ಹೊಗಳಿ ಪ್ರಚಾರ ಮಾಡಿದರು. ಹಾಗೆ ತಾತಯ್ಯನವರಿದ್ದ ದೇಗುಲದ ಕೆರೆಯಲ್ಲಿ ತಾತಯ್ಯನವರು ಮುಳುಗಿ ಹಲವು ಗಂಟೆಗಳ ಬಳಿಕ ಮೇಲೆ ಬರ್ತಿದ್ರು. ಇದನ್ನು ಕಂಡ ದೇಗುಲದ ಅರ್ಚಕರು, ನೀವು ಅಷ್ಟು ಸಮಯ ಈ ಕೊಳದಲ್ಲಿ ಮುಳುಗಿ ಏನು ಮಾಡ್ತಿದ್ರಿ ಅಂತ ಕೇಳಿದಾಗ ತಾತಯ್ಯನವರು, ನಾನು ತಿರುಪತಿಯಲ್ಲಿ ಪೂಜೆ ನಡೆಯುತ್ತಿತ್ತು, ಅಲ್ಲಿಗೆ ಹೋಗಿ ಬಂದಿದೆ ಅಂತಿದ್ರು. ಇದನ್ನು ಖಚಿತಪಡಿಸಿಕೊಳ್ಳಲು ಅರ್ಚಕರು ತಿರುಪತಿಗೆ ಪತ್ರ ಬರೆದಾಗ ಅಲ್ಲಿಂದ ಹೌದು ಅಂತ ಉತ್ತರ ಬಂದಿತ್ತು. ಮುಂದೆ ತಾತಯ್ಯನವರಿಗೆ ತೊಂಬತ್ತು ವರ್ಷಗಳಲ್ಲಿ ಶ್ರೀಮನ್ ನಾರಾಯಣನು ಪ್ರತ್ಯಕ್ಷನಾಗಿ ಕಾಲಜ್ಞಾನಿ ಬರೆಯಲು ಹೇಳುತ್ತಾನೆ. ಆಗ ಕೈ ನಡುವ ಕಾಲದಲ್ಲಿ ಕಾಲಜ್ಞಾನ ಹೇಗೆ ಬರೆಯಲಿ ಅಂತ ಕೇಳಿದಾಗ ನಾರಾಯಣನು ನಗುತ್ತಾ, ಮುಂದೆ ನಡೆಯುವ ವಿಚಾರಗಳು ನಿನ್ನ ಕಣ್ಣ ಮುಂದೆ ಗೋಚರಿಸುತ್ತದೆ, ಅದನ್ನು ಬರೆ, ಲೋಕಕ್ಕೆ ತಿಳಿಸು ಅಂತ ಹೇಳಿ ಮಾಯವಾಗುತ್ತಾರೆ. ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ತಾತಯ್ಯನವರು ಈ ಕಾಲಜ್ಞಾನವನ್ನು ಬರೆಯುತ್ತಾರೆ. ಒಟ್ಟು ಇಪ್ಪತ್ತು ವರ್ಷಗಳ ಕಾಲ ಈ ಕಾಲಜ್ಞಾನವನ್ನು ಬರೆಯುತ್ತಾರೆ. ಕಾಲಜ್ಞಾನ ಅಂದರೆ ಮುಂದೆ ನಡೆಯುವ ವಿಷಯಗಳನ್ನು ಮತ್ತು ಇಲ್ಲಿ ತನಕ ನಡೆದ ಎಲ್ಲ ವಿಷಯಗಳನ್ನು ಬರೆದಿರುವುದು.
ಹೀಗೆ ಬರೆದಿಟ್ಟು ಕಾಲಜ್ಞಾನ ಇಲ್ಲಿ ತನಕನೂ ಸತ್ಯವೇ ಆಗಿದೆ. ಶ್ರೀರಾಮಚಂದ್ರ ಪ್ರಭು ಈ ಕೈವಾರ ಕ್ಷೇತ್ರಕ್ಕೆ ಒಟ್ಟು ಎರಡು ಬಾರಿ ಬಂದಿದ್ರು. ಒಮ್ಮೆ ವಿಶ್ವಾಮಿತ್ರ ಗುರುಗಳ ಜೊತೆಗೆ ಯಜ್ಞದ ಸಂಬಂಧವಾಗಿ, ಹಾಗೆ ಇನ್ನೊಮ್ಮೆ ಸೀತಾಮಾತೆ ಮತ್ತು ಲಕ್ಷ್ಮಣ ಜೊತೆಗೆ ವನವಾಸದ ಸಮಯದಲ್ಲಿ. ಹಾಗೆ ನಾವು ಇಲ್ಲಿ ಲಕ್ಷ್ಮಣ ತೀರ್ಥ ಕೆರೆಯನ್ನು ಬೆಟ್ಟದ ಮೇಲ್ಗಡೆ ನೋಡಬಹುದು. ಸೀತಾಮಾತೆಗೆ ಬಾಯಾರಿಕೆ ಆದಾಗ ಲಕ್ಷ್ಮಣನು ಬಾಣ ಬಿಟ್ಟು ನೀರನ್ನು ತೆಗೆದ ಅಂತ ಇಲ್ಲಿನ ಪ್ರತೀತಿ. ಅಲ್ಲೇ ಪಕ್ಕದಲ್ಲಿ ಚಾಮುಂಡಿ ತಾಯಿಯ ದೇಗುಲವನ್ನು ನೋಡಬಹುದು. ಮಹಿಷಾಸುರನನ್ನು ಕೊಂದ ಮೇಲೆ ತಾಯಿಯು ಈ ಲಕ್ಷ್ಮಣ ತೀರ್ಥದಲ್ಲಿ ಸ್ನಾನ ಮಾಡಿ ಶಾಂತ ರೂಪವನ್ನು ಪಡೆದಳು ಅಂತ ಇಲ್ಲಿನ ಪ್ರತೀತಿ. ಇನ್ನು ಪಾಂಡವರು ತಮ್ಮ ಅಜ್ಞಾತವಾಸದ ಸಮಯದಲ್ಲಿ ಈ ಕ್ಷೇತ್ರದಲ್ಲಿ ಬಡ ಬ್ರಾಹ್ಮಣರ ರೂಪದಲ್ಲಿ ನೆಲೆಸಿದ್ರು. ಆ ಸಮಯದಲ್ಲಿ ಬಕಾಸುರ ಎಂಬ ಒಬ್ಬ ರಾಕ್ಷಸನು ಈ ಪ್ರದೇಶದ ಜನರಿಗೆ ತೊಂದರೆ ಕೊಡ್ತಿದ್ದಾನೆ. ನಾವೆಲ್ಲ ಈ ಕತೆ ಕೇಳಿರಬಹುದು, ಬಕಾಸುರನ ಬಂಡಿ ಮತ್ತೆ ಭೀಮನ ಕತೆ. ಒಂದು ಬಂಡಿಯ ತುಂಬ ಊರ ಜನರು ಭೋಜನವನ್ನು ತುಂಬಿಸಿ ಭೀಮನ ಜೊತೆಯಲ್ಲಿ ಆ ಬಕಾಸುರನಿದ್ದ ಜಾಗಕ್ಕೆ ಕಳಿಸ್ತಾರೆ. ಆದರೆ ಹೀಗೆ ತೆರಳುವಾಗ ಭೀಮನು ಬಂಡಿಯಲ್ಲಿದ್ದ ಎಲ್ಲ ಭೋಜನವನ್ನು ತಾನೇ ಖಾಲಿ ಮಾಡಿ ರಾಕ್ಷಸನ ಬಳಿ ಖಾಲಿ ಬಂಡಿಯನ್ನು ತಕೊಂಡು ಹೋಗ್ತಾನೆ. ಆವಾಗ ಕೋಪಗೊಂಡ ರಾಕ್ಷಸನು ಭೀಮನನ್ನು ಸಂಹಾರ ಮಾಡಲು ಬರ್ತಾನೆ. ಆಗ ಭೀಮ ಮತ್ತು ಬಕಾಸುರನ ನಡುವೆ ದೊಡ್ಡ ಯುದ್ಧವೇ ಆಗಿ ಭೀಮನು ಈ ಬಕಾಸುರನನ್ನು ಸಂಹಾರ ಮಾಡಿ ಅಲ್ಲೇ ಇದ್ದ ಗುಹೆಗೆ ತಳ್ಳಿ ಒಂದು ದೊಡ್ಡ ಬಂಡೆಕಲ್ಲನ್ನು ಮುಚ್ಚುತ್ತಾನೆ. ಆ ಅತಿ ದೊಡ್ಡ ಬಂಡೆಯೇ ಇವತ್ತು ಬಕನಗುಂಡು ಅಂತ ಇಲ್ಲಿ ಕರೀತಾರೆ. ಆ ಬಂಡೆ ಇನ್ನೂ ನಾವಿಲ್ಲಿ ನೋಡಬಹುದು. ಈ ಬಕಾಸುರನು ಶಿವನ ಭಕ್ತನಾಗಿದ್ದರಿಂದ ಇವನನ್ನು ಕೊಂದ ಪಾಪವನ್ನು ಪರಿಹಾರ ಮಾಡಲು ಭೀಮನು ಇಲ್ಲೇ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಅದೇ ಭೀಮಲಿಂಗೇಶ್ವರ. ಹಾಗೆ ಉಳಿದ ನಾಲ್ಕು ಪಾಂಡವರು ಕೂಡ ಇಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸ್ತಾರೆ. ಅದೇ ಧರ್ಮಲಿಂಗೇಶ್ವರ, ಪಾರ್ಥಲಿಂಗೇಶ್ವರ, ನಕುಲೇಶ್ವರ, ಸಹದೇವ ಲಿಂಗೇಶ್ವರ. ನೀವಿನ್ನೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಿಲ್ಲ ಅಂದರೆ ಬಂದು ತಾತಯ್ಯನವರ ದರ್ಶನ ಪಡೆಯಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.